Hi kids, welcome to learning. ಹಿಂದಿನ ವಿಡಿಯೋದಲ್ಲಿ ಕ ಇಂದ ಕಹವರೆಗಿನ ಪದಗಳನ್ನ ಹೇಗೆ ಬರೆಯೋದು ಅಂತ ತಿಳ್ಕೊಂಡಿದ್ವಿ. ಒಂದೊಂದು ಅಕ್ಷರದಲ್ಲೂ ಮೂರು ಮೂರು ಪದಗಳನ್ನ ಕಲ್ತ್ಕೊಂಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ಕ ಇಂದ ಕಹವರೆಗಿನ, ಅಂದರೆ ಮಹಾಪ್ರಾಣ ಖ ಇಂದ ಕಹವರೆಗಿನ ಪದಗಳನ್ನ ಹೇಗೆ ಬರೆಯೋದು ಅಂತ ನೋಡೋಣ. ಖ, ಖಜಾನೆ, ಖಡ್ಗ, ಖ ಬರ್ದು ಡ ಬರ್ದು ಗಾವತ್ತು, ಖಗ, ಖಗೋಳ. ಇದನ್ನ ಇಂಗ್ಲಿಷ್ ಲೆಟರ್ಸ್ಲಿ ಹೇಗೆ ಬರೆಯೋದು ನೋಡೋಣ. ಖ ಅಕ್ಷರಕ್ಕೆ ಕೆ ಎಚ್ ಎ, ಜಾಗೆ ಜೆ ಎ, ನೇಗೆ ಎನ್ ಇ, ಖಜಾನೆ. ನೆಕ್ಸ್ಟ್ ಖಡ್ಗ, K H A D G A, ಖಡ್ಗ. ನೆಕ್ಸ್ಟ್ ಖಗ, ಖಗ ಅಂದರೆ ಪಕ್ಷಿ, K H A G A. Next ಖಗೋಳ, K H A G O L A, ಖಗೋಳ. ನೆಕ್ಸ್ಟ್ ಖ, ಖ ಇಡ್ಲಿ ಖ, ಖ ಅಕ್ಷರದಿಂದ ಖಾಲಿ, ಖಾಸಗಿ, ಖಾತರಿ. ಖ ಅಕ್ಷರದಿಂದ ಯಾವ್ದ್ಯಾವುದು? ಖಾಲಿ, ಖಾಸಗಿ, ಖಾತರಿ. ಖಾಲಿಗೆ K H A L I, ಖಾಸಗಿ K H A S A G I, ಖಾಸಗಿ. ನೆಕ್ಸ್ಟ್ ಖಾತರಿ, K H A T A R I, ಖಾತರಿ. ನೆಕ್ಸ್ಟ್ ನೆಕ್ಸ್ಟ್ ಯಾವ ಅಕ್ಷರ? ಖಿ. ಖಿ ಅಕ್ಷರದಿಂದ ಖಿಚಡಿ, ಹಾಗೆ ಖಿನ್ನತೆ. ಖಿಚಡಿಗೆ K H I C H A D I, khichdi. ಖಿನ್ನತೆ ಕೆ ಎಚ್ ಐ, ನಾಗೆ ನಾವು ಒತ್ತಕ್ಷರ ಇದೆ, ಹಾಗಾಗಿ ಡಬಲ್ ಎನ್ ಬರಿಬೇಕು, ಎ ಟಿ ಇ, ಖಿನ್ನತೆ. ನೆಕ್ಸ್ಟ್ ಕೀ, ಕಾಗುಡಿಸು ಕೀ ಬರೆದು ದೀರ್ಘ ಬರಿಬೇಕು. ಕೀಯಿಂದ ಖೀರು, K double sorry K H double E R U Kheer. Next ಖು. ಕ ಖ ಆಯಿತು, ಖಿ ಖಿ. ನೆಕ್ಸ್ಟ್ ಲೆಟರ್ ಖು. ಖೂ ಇಂದ ಖುಷಿ. ನೆಕ್ಸ್ಟ್ ಖುರಾನ್. ನೆಕ್ಸ್ಟ್ ಖುದ್ದಾಗಿ. ಖುಷಿ, ಖುರಾನ್, ಖುದ್ದಾಗಿ. ಖುಷಿಗೆ K H U S H I Khushi. Quran K H U R A N Quran ಅಂದರೆ ಮುಸ್ಲಿಮರ ಪವಿತ್ರ ಗ್ರಂಥ. ನೆಕ್ಸ್ಟ್ ಖುದ್ದಾಗಿ K H U double D A G I ಖುದ್ದಾಗಿ. ನೆಕ್ಸ್ಟ್ ಲೆಟರ್ ಕು ಆಯಿತು, ಖೂ. ಖೂ ಅಕ್ಷರದಿಂದ ಖೂನಿ. K H double O N I ಖೂನಿ. Next ಕ್ರೂ. ಕ್ರೂ ಅಕ್ಷರದಿಂದ ಪ್ರಾರಂಭವಾಗುವ ಸರಳ ಪದಗಳಿಲ್ಲ. ನೆಕ್ಸ್ಟ್ ಖೆ. ಖೆಡ್ಡ. K H E double D A. ಇಲ್ಲಿ ಡಾಗೆ ಡಾವತ್ತಕ್ಷರದಿಂದ ಡಬಲ್ ಡಿ ಬರಿಬೇಕು. ನೆಕ್ಸ್ಟ್ ಖೇ. ಖೇದ, ಖೇಟಕ, ಖೇಡತನ. ಖೇದ K H E D A ಖೇದ. K H E T A K A ಖೇಟಕ. Next ಖೇಡತನ. K H E D A T A N A ಖೇಡತನ. Next letter ಖೈ. ಖೈದಿ, ಖೈದಿ ಕಟ್ಟೆ, ಖೈದಿ, ಖೈದಿ ಕಟ್ಟೆ. ಕೆ ಎಚ್ ವೈ ಖೈ ಡಿ I the Khaidi. K H Y D I K A double T E Khaidi ಕಟ್ಟೆ. ನೆಕ್ಸ್ಟ್ ಖೈ ಆದಮೇಲೆ ಯಾವುದು? ಖೋ. ಖೋ ಅಕ್ಷರದಿಂದ ಖೊಟ್ಟಿ. K H O double T I. Next ಖೋ. ಖೋ ಅಕ್ಷರದಿಂದ ಖೋತ, ಕೋಡಿ, ಖೋಟ. ಖೋತಾಗೆ K H O T A, K H O D I ಕೋಡಿ. ಖೋಟಾಗೆ K H O T A Khota. Next ಖೋ ಆಯಿತು. ನೆಕ್ಸ್ಟ್ ಯಾವುದು? ಖೌ. ವೆರಿ ಗುಡ್. ಕೌ ಅಕ್ಷರದಿಂದ ಯಾವುದೇ ಸರಳ ಪದಗಳಿಲ್ಲ. ನೆಕ್ಸ್ಟ್ ಖಂ. ಖಂಡನೆ, ಖಂಡಿತ, ಖಂಡ ಮತ್ತು ಖಂಡನೀಯ.
Incoming voice call from mummy.
ಖಂಡನೆ, K H A N D A N E ಖಂಡನೆ.
Incoming voice call from mummy.
ಖಂಡಿತ, K H A N D I T A ಖಂಡಿತ.
Incoming voice call from mummy. Incoming voice call from mummy.
Next ಖಂಡ, K H A N D A ಖಂಡ.
Incoming voice call from mummy.
ನೆಕ್ಸ್ಟ್ ಖಂಡನೀಯ, K H A N D A N double E Y A ಖಂಡನೀಯ. Next ಕಹ. ಕಹ. ಇವಿಷ್ಟು ಖ ಇಂದ ಖಹವರೆಗಿನ ಅಕ್ಷರಗಳ ಪದಗಳು. ಮತ್ತೆ ಇನ್ನೊಂದು ಲೆಟರ್ ಯಾವುದಪ್ಪ ಅಂದರೆ ಖ ಬರೆದು ಯಾವತ್ತು ಬರೆದ್ರೆ ಖ್ಯ ಆಗುತ್ತೆ. ಖ್ಯ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳು ಖ್ಯಾತ ಹಾಗೆ ಖ್ಯಾತಿ.
K H Y A T A ಖ್ಯಾತ, K H Y A T I ಖ್ಯಾತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ.